ನೀವು ಮತ್ತೆ ಇನ್ನೊಂದು ಮಾತು ಹೇಳಿದ್ರಿ, ಈಗ ಸರ್ಕಾರ 135 ಸೀಟನ್ನ ಗೆದ್ದು ಅಧಿಕಾರಕ್ಕೆ ಬಂತು, ಇದ್ರ ಹಿಂದೆನೂ ಕೂಡ ಸಾಕಷ್ಟು ಡಿ.ಕೆ. ಶಿವಕುಮಾರ್ ಅವರ ಶ್ರಮ ಇದೆ. ಅದ್ರ ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಸಿಎಂ ಆಗ್ತಾರಂತೆ, ಯಾಕಂದ್ರೆ ಅವಾಗ ಚರ್ಚೆಗಳಾಗ್ತಾ ಇತ್ತು, ಆಗ್ತಾರೆ ಅನ್ನೋ ಉದ್ದೇಶದಿಂದನೇ ನಾವು ವೋಟ್ ಮಾಡಿದೀವಿ ಅಂತ ಕೂಡ ಒಕ್ಕಲಿಗ ನಾಯಕರು ಹೇಳ್ತಿದ್ರು ಅಲ್ವಾ? ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ಒಕ್ಕಲಿಗ ಜನಾಂಗ ನಮ್ಮ DK. Shivakumar CM ಆಗಲಿ ಅನ್ನೋ ಉದ್ದೇಶದಿಂದ ಈ ಹಳೆ ಮೈಸೂರು ಕಡೆ ಎಲ್ಲ ಕಾಂಗ್ರೆಸ್ಗೆ ಹಾಕಿರಬೇಕು. ಮತ್ತಿನ್ನೊಂದೇನು ನಿಮ್ಗೆ ಸತ್ಯ ಹೇಳಬೇಕು ಅಂತ ಅಂದರೆ ಆ ವಿಷಯ ಹೇಳಬಾರ್ದು. ದುಡ್ಡು ಖರ್ಚು ಮಾಡಿರೋದು ಡಿ.ಕೆ. ಶಿವಕುಮಾರ್ ಅವರು, ಯಾರು ಬೇರೆ ಯಾರೂ ಮಾಡಿಲ್ಲ. ಎಲ್ಲ MLAಗಳಿಗೂ ದುಡ್ಡು ಕೊಟ್ಟು ಖರ್ಚು ಮಾಡಿ ಜನಗಳಿಗೆಲ್ಲ ಇದು ಮಾಡಿ ಆರಿಸೋದಕ್ಕೆ ಕಾರಣರಾಗಿರೋದು ಅವರು, ಓಡಾಡಿರೋದು ಅವರು, ಶ್ರಮಪಟ್ಟಿರೋದು ಅವರು. ಆ ದೃಷ್ಟಿಯಿಂದ ಅವ್ರು ಶ್ರಮ ಪಟ್ಟಿರೋದ್ರಿಂದ, ಮನಸ್ಸಿನಲ್ಲೂ ಇರೋದ್ರಿಂದ, ಇವ್ರು ಆಗಬೇಕಾದದ್ದು ಸರ್ದಿ ಇರೋದ್ರಿಂದ ದೇವ್ರ ದಯೆಯಿಂದ ಆಗ್ಬಿಡ್ಲಪ್ಪ ಅಂತ ನಮ್ಮ ಮನಸ್ಸು ಈಗಲೂ ಇದೆ.
ಇವಾಗ ಕೆ.ಎನ್. ರಾಜಣ್ಣ ರಾಜಕಾರಣವನ್ನ ಬಿಟ್ಟು ಬಂದ್ರೆ ನೀವೇನ್ ಮಾಡ್ತೀರಾ?
ನಾವೇನು ಮಾಡ್ತೀವಿ? ಅವನೇನು ಕೇಳ್ತಾನೆ, ಅವನೇನು ಹೇಳ್ತಾನೆ ಅದರಂತೆ ಮಾಡ್ತೀವಿ.
ಏನ್ ಕೊಡ್ತೀರಾ? ಓಕೆ.
ಅವನು ಕೇಳಿರೋದು ಮಠ ಕೇಳೋನೆ. ನಾನು ಅವ್ರಿಗೆ TV ಅವ್ರಿಗೆ ಕೇಳಿದೆ, ಬೇರೆ ಮಾಡಿಕೊಟ್ರೆ ಆಯ್ತದ? ಇಲ್ಲ ಇಲ್ಲ, ನಿಮ್ಮ ಜಾಗನೇ ಕೊಡಬೇಕು. ಆಯ್ತು, ನಮ್ಮ ಜಾಗನೇ ಕೊಡ್ತೀವಿ,
ಓಕೆ.
ಕೊಡೋಣ, ಅದಕ್ಕೇನಂತೆ. ಅವ್ನು ಬರಬೇಕಲ್ಲ, ಒಂದು ಹೆಂಡತಿ ಮಕ್ಕಳು ಬಿಡಬೇಕು, ಎರಡನೇದು ಅವನು ಒಂದು ದಿವಸ ಒಂದು ತಿಂಗಳು ಹಾಕ್ಕೊಂಡು ನಾನು ಕಾವಿ ಬಟ್ಟೆ ಹಾಕ್ಕೊಂಡು ಇಸ್ಕೊಬೋದು ಅಂತ ತಿಳಿದಿರ್ಬೋದು.
ಓಕೆ.
ಅವ್ನು ಸಾಯೋ ತನಕ ಹಾಕ್ಕೊಂಡಿರಬೇಕು, ತಗೋಬೇಕು, ಇರಬೇಕು,
ಒಟ್ನಲ್ಲಿ ಡಿ.ಕೆ.ಶಿ ಅವರು ಸಿಎಂ ಆಗ್ಬೇಕು. ಈ ಅವಧಿಯಲ್ಲಿ ಆಗಿಲ್ಲ ಅಂದ್ರೆ ಮುಂದೆನೂ ಕೂಡ ಆಗುವುದೆಲ್ಲ ಚಾನ್ಸ್ ಇರುತ್ತಲ್ಲ, ಯಾಕಂದ್ರೆ ಸಿದ್ದು ಅಭಿಮಾನಿಗಳು ಹೇಳ್ತಿರೋದು, ಬೆಂಬಲಿಗರು ಹೇಳೋದು.
ಆಗಬೇಕು. ಅಲ್ಲ, ಬೆಂಬಲಿಗರು ಹೇಳ್ತಾರೆ ಮುಂದೆ ಸರ್ಕಾರ ಬರ್ತದೆ ಅಂತ ಯಾವ ಗ್ಯಾರಂಟಿ? ಸರ್ಕಾರ ಇರುವಾಗ ಆಗಿಬಿಟ್ರೆ ಒಂದು 6 ತಿಂಗಳು ವರ್ಷ ಅವರೂ ಅನುಭವಿಸ್ಬಿಟ್ರೆ, ಅಂದರೆ ಮನುಷ್ಯನಿಗೆ ನಾನೂ ಮುಖ್ಯಮಂತ್ರಿ ಆದೆ ಅಂತಕ್ಕಂಥ ಮನೋಭಿಲಾಷೆ, ಆ ಥರ ಅವ್ರಿಗೂ ಒಂದು ಆ ಇಚ್ಛೆ ಈಡೇರ್ತದೆ. ಆ ದೃಷ್ಟಿಯಿಂದ ಅವ್ರು ಆಗಿಬಿಟ್ರೆ ಒಳ್ಳೆಯದು ಅಂತ. ಮತ್ತೆ ಹೋರಾಟ ಮಾಡಿ ಇಬ್ಬರು ಜೊತೆಲೇ ಇರೋದ್ರಿಂದ ಈಗ ಒಂದು ವೇಳೆ ಇವ್ರಿಗೆ ಆ ಚಾನ್ಸ್ ಇಲ್ಲ ಅಂದಿದ್ದರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೊತೆಲೇ ಯಾವಾಗಲೂ ಇರ್ತಿರ್ಲಿಲ್ಲ. ಈಗ ಯಾವಾಗಲೂ ಜೊತೇಲಿರ್ತಾರೆ. ಇರಬೇಕಾದ್ರೆ ಏನೋ ಕಾರಣ ಇರ್ತದೆ, ಅದು ಯಾವಾಗ ಆಗ್ತದೆ ಏನು ಅಂತ ಗೊತ್ತಿಲ್ಲ. ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಆಗ್ತದೆ, ಅದೇನಿದಿಲ್ಲ.
Okay Guruji, thank you BTV ಜೊತೆ ಮಾತಾಡಿದ್ಕೆ. ಓಕೆ, ಇದಿಷ್ಟು ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ನಾಥ್ ಗುರೂಜಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಸೌಮ್ಯ ಹಾಸನ್, BTV news, Bengaluru.